My intent of joining politics was only, only to assist Naveen Babu, and now consciously I decide to withdraw myself from active politics.
ಚುನಾವಣೆ ಆಗಿದೆ, ಮೋದಿ ಪ್ರಮಾಣ ವಚನ ಕೂಡ ಆಗಿದೆ, ಹೊಸ ಸರ್ಕಾರದ ರಚನೆಯಾಗಿದೆ. ಆದರೆ ಇದರ ನಡುವೆ ಈ ಒಬ್ಬ ವ್ಯಕ್ತಿ ರಾಜೀನಾಮೆ ಕೊಟ್ಟಿರೋದು ಬಹಳ ಗಮನ ಸೆಳೀತಾ ಇದೆ. ಹಾಗಂತ ಈ ವ್ಯಕ್ತಿ ಬಿಜೆಪಿಯವರಲ್ಲ, ಆದರೆ ಬಿಜೆಪಿ ಈ ಒಬ್ಬ ವ್ಯಕ್ತಿಯಿಂದ ಒಂದು ರಾಜ್ಯವನ್ನು ಗೆದ್ದುಕೊಳ್ಳೋಕೆ ಸಾಧ್ಯ ಆಯಿತು. ಆ ವ್ಯಕ್ತಿ ಈಗ ಅದೇ ನೋವಿನಿಂದ ರಾಜೀನಾಮೆ ಕೊಡ್ತಾ ಇದ್ದಾರೆ. ಆ ವ್ಯಕ್ತಿಯ ಹೆಸರು VK Pandian ಅಂತ. ತಮಿಳುನಾಡು ಮೂಲದ VK Pandian IAS officer ಆಗಿದ್ದವರು. ಅವರು ಒರಿಸ್ಸಾದ ಮುಖ್ಯಮಂತ್ರಿಗೆ ಬಲಗೈಯಾಗಿದ್ದವರು. ಬಿಜು ಜನತಾ ದಳದಲ್ಲಿ ರಾಜಕೀಯಕ್ಕೆ ಸೇರಿಕೊಂಡಿದ್ರು. ಅವರು ತಮ್ಮ IAS ಹುದ್ದೆಯನ್ನು ಕೂಡ ತೊರೆದು naveen patnaik ಅಂದರೆ ಒರಿಸ್ಸಾದ ಮುಖ್ಯಮಂತ್ರಿಯ ಸಹಾಯಕರಾಗಿ ಅವರ ಜೊತೆ ಸೇರಿಕೊಂಡ್ರು, ಆ ಮೂಲಕ ಪಕ್ಷಕ್ಕೆ ಸೇರಿಕೊಂಡ್ರು. ಆದರೆ ಈ ಒಬ್ಬ ವ್ಯಕ್ತಿಯಿಂದ BJP ಒರಿಸ್ಸಾದಲ್ಲಿ ಗೆದ್ದುಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಹೇಗೆ ಗೆದ್ದುಕೊಂಡ್ರು BJP? ಯಾಕೆ VK Pandian ರಾಜೀನಾಮೆ ಕೊಟ್ಟರು? ಇದು BJP ಒರಿಸ್ಸಾವನ್ನು ಗೆದ್ದುಕೊಂಡ ಕತೆ. ಈ ಬಾರಿ BJP ಉತ್ತರ ಭಾರತದಲ್ಲಿ ಒಂದು ಹಿನ್ನಡೆಯನ್ನು ಅನುಭವಿಸ್ತು, ಉತ್ತರ ಪ್ರದೇಶದಲ್ಲಿ ಸೋಲ್ತು, ಬಿಹಾರದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಅಂದುಕೊಂಡಷ್ಟು ಸೀಟ್ಗಳು ಬರಲಿಲ್ಲ. ಇದೆಲ್ಲದರ ನಡುವೆ BJPಗೆ ಒಂದು ಪಾಸಿಟಿವ್ ಆಗಿ ಕಾಣಿಸಿದ್ದು, BJP ಆವತ್ತಿನ ಜೂನ್ 4ರ ರಿಸಲ್ಟ್ ನಂತರ BJPಯ ಹೆಡ್ ಕ್ವಾರ್ಟರ್ಸ್ನಲ್ಲಿ ನರೇಂದ್ರ ಮೋದಿ ಮುಖದಲ್ಲಿ ಮಂದಹಾಸವನ್ನು ಮೂಡಿಸೋದಕ್ಕಿದ್ದಿದ್ದು ಒಂದೇ ಪ್ರಮುಖ ಕಾರಣ ಅಂದರೆ ಒಡಿಸ್ಸಾವನ್ನು BJP ಗೆದ್ದುಕೊಂಡಿತ್ತು. ಸತತ 20 ವರ್ಷಗಳ ನಂತರ BJP ಒಡಿಸ್ಸಾದಲ್ಲಿ ಬಲವಾಗಿ ಸರಳ ಬಹುಮತದ ಜೊತೆ ಅಧಿಕಾರವನ್ನು ಹಿಡಿತು. ಯಾವ ಬಿಜು ಜನತಾ ದಳ ಜೊತೆ ಮೈತ್ರಿ ಇತ್ತೋ ಆ ಬಿಜು ಜನತಾ ದಳನ ಎದುರಿಸಿ ಈ ಬಾರಿ BJP ಅಲ್ಲಿ ಸ್ವಂತ ಬಲದ ಮೇಲೆ ಸರ್ಕಾರವನ್ನು ರಚಿಸಿತು. ಭಾರತದ ಅಧಿಕಾರವನ್ನು ಅಂದರೆ ಭಾರತದ ಕೇಂದ್ರ ಸರ್ಕಾರದಲ್ಲಿ ಸ್ವಂತ ಬಲದ ಮೇಲೆ ಅಧಿಕಾರ ಪಡ್ಕೊಳ್ಳೋಕೆ ಸೋತ BJP ಒಡಿಸ್ಸಾದಲ್ಲಿ ಸ್ವಂತ ಬಲದ ಮೇಲೆ ಅಧಿಕಾರವನ್ನು ಪಡ್ಕೊಂಡಿದ್ದು BJPಗೆ ಕೊಂಚ ಸಮಾಧಾನ ತಂದಿತ್ತು, ನರೇಂದ್ರ ಮೋದಿಗೆ ಕೊಂಚ ಸಮಾಧಾನ ತಂದಿತ್ತು. ಆದರೆ BJP ಇದರ ಹಿಂದೆ ಇದ್ದಂತಹ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಿತ್ತು. ಆ ವ್ಯಕ್ತಿಯೇ VK Pandian. VK Pandian Tamil Nadu ಮೂಲದವರು. ಆದರೆ ಅವರ ತಂದೆ ಕೇಂದ್ರ ಪಡೆಯಲ್ಲಿ ಇದ್ದಿದ್ದರಿಂದ, ಅವರು ಒಡಿಸ್ಸಾದಲ್ಲಿ ಇದ್ದಿದ್ದರಿಂದ ಅವರನ್ನು ಅವರ ಓದು ಎಲ್ಲವೂ ಕೂಡ ಅಲ್ಲೇ ಆಯಿತು. ಅದಾದ ನಂತರ ಅವರು IAS ಕೇಡರ್ನಲ್ಲಿ ಒರಿಸ್ಸಾದಲ್ಲಿ ಸೇವೆ ಸಲ್ಲಿಸೋದಕ್ಕೆ ಶುರು ಮಾಡಿದರು. ಒರಿಸ್ಸಾದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ ಅವರು ಮುಖ್ಯಮಂತ್ರಿಗಳಿಂದ ಗುರುತಿಸಲ್ಪಟ್ಟರು. ಮುಖ್ಯಮಂತ್ರಿ naveen patnaik ಇವರ ಸಹಾಯವನ್ನು ತೆಗೆದುಕೊಂಡರು. ಹಾಗೇನೆ ಇವರ ಆತ್ಮೀಯತೆ ಬೆಳೆದು ಮುಖ್ಯಮಂತ್ರಿಗೆ ಆಪ್ತ ಸಹಾಯಕನಾಗುವ ಮಟ್ಟಿಗೆ ಒಬ್ಬ IAS ಅಧಿಕಾರಿ ಆಪ್ತರಾದರು. ಅವರ ಕುಟುಂಬದ ಸದಸ್ಯರಷ್ಟೇ ಆಪ್ತರಾದರು. ಇವತ್ತು ನೀವು ನೆನ್ಪಿಟ್ಕೋಬೇಕು, orissa ರಾಜ್ಯ ಇಡೀ ದೇಶದಲ್ಲೇ ಒರಿಸ್ಸಾದ ಮುಖ್ಯಮಂತ್ರಿ naveen patnaik ನಂಬರ್ 1 ಮುಖ್ಯಮಂತ್ರಿ ಅನ್ಸ್ಕೊಂಡ್ರು. orissa ಅತ್ಯಂತ ವೇಗವಾಗಿ ಬೆಳೀತಾ ಇರುವಂಥ ರಾಜ್ಯಗಳಲ್ಲಿ ಒಂದು ಅಂತ ಅನ್ನಿಸ್ಕೊಳ್ತಾ ಇದೆ. ಇದೆಲ್ಲದಕ್ಕೆ ಕಾರಣ ಬಿಜು ಜನತಾದಳನ naveen patnaik. ನಿರಂತರವಾಗಿ 4 ಟರ್ಮ್ಗಳಲ್ಲಿ ಅಧಿಕಾರದಲ್ಲಿದ್ದರೂ ಕೂಡ ಆಡಳಿತ ವಿರೋಧಿ ಅಲೆಯನ್ನು ಎದುರಿಸಿರಲಿಲ್ಲ. ಸೋತಿದ್ದು ಕೂಡ ತುಂಬ ದೊಡ್ಡ ಅಂತರದಲ್ಲೇನೂ ಅಲ್ಲ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ YSRCPಯ ಜಗನ್ ಸೋತ ಹಾಗೆ 175ರಲ್ಲಿ 150ಕ್ಕಿಂತ ಹೆಚ್ಚು ಸ್ಥಾನಗಳಲ್ಲಿ ಸೋಲನುಭವಿಸುವ ರೀತಿಯಲ್ಲಿ ಸೋಲಿಲ್ಲ naveen patnaik. naveen patnaik 50ಕ್ಕಿಂತ ಹೆಚ್ಚು ಸೀಟ್ಗಳನ್ನು ಗೆದ್ದುಕೊಳ್ಳುವ ಮಟ್ಟಿಗೆ ಸ್ಟ್ರಾಂಗ್ ಆಗಿದ್ರು ಒರಿಸ್ಸಾದಲ್ಲಿ. BJP ಗೆದ್ದಿದ್ದು 70ಕ್ಕಿಂತ ಹೆಚ್ಚು ಅಷ್ಟೆ. ಹೀಗಿರುವಂತಹ VK Pandian ಇಲ್ಲಿ ಒರಿಸ್ಸಾದ ಮುಖ್ಯಮಂತ್ರಿಯ ಬಲಗೈಯಾಗಿ ಶಕ್ತಿಯಾಗಿ ನಿಂತ್ಕೊಂಡಿದ್ರು. ಈ VK Pandian ತಮಿಳಿನವರು ಅನ್ನೋ ಒಂದೇ ಕಾರಣಕ್ಕೆ ನರೇಂದ್ರ ಮೋದಿ ಸರ್ಕಾರ ನಿಮ್ಮ ಒರಿಸ್ಸಾದ ಅಧಿಕಾರ ಪಕ್ಕದ ತಮಿಳ್ ಬಾಬು ಕೈಗೆ ಹೋಗ್ಬೇಕಾ, ಇದು ನವೀನ್ ಬಾಬು ಕೈ ತಪ್ತಾ ಇದೆ, naveen patnaik ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅದು ಕೂಡ ಒಂದು ವೇದಿಕೆಯಲ್ಲಿ naveen patnaik ಅವರ ಕೈ ಅಲುಗಾಡ್ತಾ ಇತ್ತು. ಆ ಅಲುಗಾಡ್ತಾ ಇದ್ದ ಕೈಯನ್ನು ಇದೇ VK Pandian ಆ ಸ್ಟೇಜ್ನಲ್ಲಿದ್ದಂಥ ಡಯಾಸ್ನಿಂದ ಪಕ್ಕಕ್ಕೆ ಸರಿಸ್ತಾರೆ. ಆ ವಿಡಿಯೋ ಕೂಡ ವೈರಲ್ ಆಯಿತು. ಅಂದರೆ ನವೀನ್ ಪಟ್ನಾಯಕ್ಗೆ ಆರೋಗ್ಯ ಸರಿ ಇಲ್ಲ, ಇವರು ಗೆದ್ದ ನಂತರ ಅಧಿಕಾರವನ್ನು ಅವರ ಆಪ್ತ VK ಪಾಂಡ್ಯನ್ಗೆ ಕೊಡ್ತಾರೆ. ಆ VK Pandian ಮುಖ್ಯಮಂತ್ರಿ ಆಗ್ತಾರೆ. ನಿಮ್ಮ ಒಡಿಸ್ಸಾದ ಅಸ್ಮಿತೆಗೆ ಧಕ್ಕೆ ಆಗುತ್ತೆ, ತಮಿಳುನಾಡಿನ ಮುಖ್ಯಮಂತ್ರಿ ಇಲ್ಲಿ ಬರ್ತಾರೆ ಅನ್ನುವಂಥ ಒಂದು ಹೇಳಿಕೆಯನ್ನು ಪದೇ ಪದೇ ನರೇಂದ್ರ ಮೋದಿ ಕೂಡ ಹೇಳಿದರು. ಇದು ಜನರ ಮನಸ್ಸಲ್ಲುಳಿತು. ಹಾಗೆ ಒರಿಸ್ಸಾದಲ್ಲಿ ಭರ್ಜರಿ ಬಹುಮತದ ಜೊತೆ ಗೆಲ್ತಿದ್ದಂತಹ ಬಿಜು ಜನತಾದಳನ ಶಾಸಕರು ಸೋಲೋದಿಕ್ಕೆ ಕಾರಣ ಆಯಿತು, BJP ಅಧಿಕಾರಕ್ಕೆ ಬಂತು. ಹಾಗೆ ನೋಡಿದರೆ ಇಲ್ಲಿ VK Pandian ಕಣ್ಣಲ್ಲಿ ನೀರೊಂದು ಬರಲಿಲ್ಲ, ಅಷ್ಟು ಭಾವನಾತ್ಮಕವಾಗಿ ಮಾತಾಡಿದ್ದಾರೆ. ನಾನು ಒರಿಸ್ಸಾದಿಂದ ಏನನ್ನೂ ಬಯಸಿಲ್ಲ, ನಾನು ನನ್ನ ಅಜ್ಜನಿಂದ ಏನು ನನಗೆ ಪಿತ್ರಾರ್ಜಿತವಾಗಿ ಬಂದಿತ್ತೋ ಆ ಸೊತ್ತು ಮಾತ್ರ ನನ್ನ ಬಳಿ ಇದೆ, ಈಗಲೂ ಕೂಡ ಅಷ್ಟೇ ಇರೋದು ನನ್ನ ಹತ್ರ. ನಾನು ಏನನ್ನೂ ಗಳಿಕೆ ಮಾಡಿಲ್ಲ. ನಾನು ಬಿಜು ಜನತಾದಳ್ ಸೇರಿಕೊಂಡಿದ್ದು naveen patnaik ಅವರಿಗೆ ಸಹಾಯ ಮಾಡೋದಕ್ಕೆ, ಅವರಿಗೆ ಅಸಿಸ್ಟ್ ಮಾಡೋದಕ್ಕಷ್ಟೇ. ನನಗೆ ಯಾವುದೇ ರಾಜಕೀಯ ಆಸೆ ಆಕಾಂಕ್ಷೆಗಳಿರಲಿಲ್ಲ. ಆದರೆ ಈ ಬಾರಿ ಬಿಜು ಜನತಾದಳ್ ಇಡೀ ಒಂದು ರಾಜ್ಯ ಸರ್ಕಾರ ಸೋಲೋದಕ್ಕೆ ನಾನು ಕಾರಣ ಆಗಿದ್ದೀನಿ, ಅದಕ್ಕಾಗಿ ನಾನು ರಾಜೀನಾಮೆ ಕೊಡ್ತಿದ್ದೀನಿ ಅಂತ ಹೇಳಿದರು.
My property statement when I joined the Indian Administrative Service remains the same even today, after 24 years.
The biggest earning in my lifetime has been the love and affection and the goodwill of people of Odisha. My intent of joining politics was only, only to assist Naveen Babu, and now consciously I decide to withdraw myself from active politics. I am sorry if I have hurt anyone in this journey. I am sorry if this campaign narrative against me has had a part to play with Biju Janata Dal's loss. I apologize to the entire Biju Parivar, including all the Karmis, for this, and my heartfelt gratitude to the lakhs and lakhs of Biju Parivar members whom I am associated with. I will always keep Odisha in the core of my heart and my Guru Naveen Babu in my breath, and pray to Lord Jagannath for their well-being and prosperity.
ಅಂದರೆ ಇಡೀ ರಾಜ್ಯ ಸರ್ಕಾರ ಬಿಜು ಅಂದರೆ ಇಡೀ ದೇಶದಲ್ಲೇ ನಂಬರ್ 1 ರಾಜ್ಯ, ನಂಬರ್ 1 ಮುಖ್ಯಮಂತ್ರಿ ಅನ್ನಿಸ್ಕೊಂಡಿದ್ರು. ಯಾಕೆಂದರೆ ಆ ರೀತಿಯ ಯೋಜನೆಗಳು ನೀವು ಒರಿಸ್ಸಾವನ್ನು ನೋಡಿದರೆ, ಈ ಹಿಂದೆ ನಾನೇ ನಿಮಗೆ ಒಂದ್ಸರಿ ಹೇಳಿದ್ದೆ, ಒರಿಸ್ಸಾದಲ್ಲಿ ಪದ್ಮಶ್ರೀ ಪಡ್ಕೊಂಡವರಿಗೆ ತಿಂಗಳಿಗೆ 25,000 ರೀತಿ ಸಂಬಳವನ್ನು ಕೊಡ್ತಾರೆ. ದೇಶದ ಅತ್ಯುನ್ನತ ನಾಗರಿಕ ಪುರಸ್ಕಾರಗಳಲ್ಲೊಂದಾಗಿರುವ ಪದ್ಮಶ್ರೀಯನ್ನು ಪಡ್ಕೊಂಡವ್ರಿಗೆ ಪ್ರತಿ ತಿಂಗಳು 25,000 ಸಂಬಳದ ರೀತಿ ಹಣ ಕೊಡ್ತಾರೆ. ಇನ್ನು ಕ್ರೀಡೆಯ ವಿಚಾರಕ್ಕೆ ಬಂದರೆ orissa ತುಂಬ ಅದ್ಭುತವಾಗಿ ಬೆಳವಣಿಗೆಯಾಗಿದೆ. ಕ್ರೀಡೆಯ ವಿಚಾರದಲ್ಲಿ orissa ಹಾಕಿಯಲ್ಲಿ ತುಂಬ ಮುಂದುವರೆದಿದೆ. ದೇಶದ ಹಾಕಿಗೆ ತುಂಬ ಕೊಡುಗೆಯನ್ನು ಕೊಡ್ತಾ ಇದೆ orissa. ಹಾಗೆಯೇ ಕ್ರೀಡಾ ವಿಚಾರಗಳಲ್ಲಿ ಒರಿಸ್ಸಾದಲ್ಲಿ ಖೇಲೋ ಇಂಡಿಯಾ ರೀತಿ ಗೇಮ್ಸ್ ಭುವನೇಶ್ವರದಲ್ಲೆಲ್ಲ ನಡೆಯುತ್ತೆ. ಅದನ್ನು ಭಾಳ ಅದ್ಭುತವಾಗಿ ಸಂಘಟಿಸುತ್ತೆ. ಅಲ್ಲಿಂದ ಕ್ರೀಡೆಯಲ್ಲಿ ತುಂಬ ಪ್ರತಿಭೆಗಳು ಹೊರಬರ್ತಾ ಇದೆ. ಇದರ ಜೊತೆಗೇನೆ ಮೂಲಭೂತ ಸೌಕರ್ಯಗಳ ವಿಚಾರದಲ್ಲಿ ಕೂಡ orissa ಬಹಳ ಚೆನ್ನಾಗಿ ಮುಂದುವರಿತಾ ಇದೆ. ಇವೆಲ್ಲವನ್ನ ಮಾಡಿ ಕೂಡ ದೇಶದ ನಂಬರ್ 1 ಮುಖ್ಯಮಂತ್ರಿ ಅನಿಸ್ಕೊಂಡು ಕೂಡ UPಯ ಯೋಗಿಯಂತಹ ಒಬ್ಬ ಮುಖ್ಯಮಂತ್ರಿಯ ಎದುರು ಸ್ಟ್ರಾಂಗ್ ಆಗಿದ್ದವರೆದುರು ಕೂಡ naveen patnaik ವಯಸ್ಸಿನಿಂದ ತುಂಬ ಏಜ್ ಆದರೂ ಕೂಡ, ಅನಾರೋಗ್ಯ ಇದ್ದರೂ ಕೂಡ ಮುಖ್ಯಮಂತ್ರಿಯಾಗಿ ನಂಬರ್ 1 ಅನ್ಸ್ಕೋಬೇಕು ಅಂದರೆ ಅವರ ಹಿಂದೆ ಇದ್ದಿದ್ದು VK Pandian ಅನ್ನೋ ಶಕ್ತಿ. ಆದರೆ ಈ VK Pandian ನನ್ನಿಂದಲೇ ಸೋಲೋ ಹಾಗಾಯ್ತಲ್ಲ, ನಾನು ತಮಿಳ್ನಾಡಿನವನು, ನನಗೆ ಮುಖ್ಯಮಂತ್ರಿ ಕೊಡ್ತಾರೆ ಅನ್ನುವಂತಹ ಒಂದು ನರೇಟಿವ್ ಇಟ್ಕೊಂಡೇನೆ ಆ ರೀತಿ ಪ್ರೊಜೆಕ್ಟ್ ಮಾಡಿನೇ ಒರಿಸ್ಸಾದ ಜನರಿಂದ ಮತಗಳನ್ನು BJP ಕಸ್ಕೊಳ್ತು. ಆ ಕಾರಣಕ್ಕೇನೆ BJD ಸೋಲೋದಿಕ್ಕೆ ಕಾರಣ ಆಯಿತು ಅಂಥೇಳಿ ತಾವು ಬಹಳ ನೋವಿನಿಂದ ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ. ನಾನು ಇನ್ನು ಈ ಜನರಿಗೆ, ಒರಿಸ್ಸಾದ ಜನರ ಪ್ರೀತಿಗೆ ಯಾವತ್ತೂ ಆಭಾರಿಯಾಗಿದ್ದೀನಿ. ಆದರೆ ಈ ಅಧಿಕಾರದಲ್ಲಿ ಪಕ್ಷದಲ್ಲಿ ಇರೋದಿಲ್ಲ. ಮತ್ತು ಅವರು ಬಹಳ ಮುಖ್ಯವಾಗಿ ಇಲ್ಲೊಂದು ಮಾತನ್ನು ಹೇಳಿದರು, ನಾನು ಯಾವುದೇ ರೀತಿಯ ಹುದ್ದೆಯನ್ನು ಈ ಪಕ್ಷದ ಒಳಗೆ ಹೊಂದಿರಲಿಲ್ಲ, ಹಾಗೆ ಚುನಾವಣೆಗೆ ಸ್ಪರ್ಧೆ ಕೂಡ ಮಾಡಿರಲಿಲ್ಲ, ಆದರೂ ಕೂಡ ನನ್ನನ್ನು ಟಾರ್ಗೆಟ್ ಮಾಡಲಾಯಿತು. ಅಂದರೆ ಇಲ್ಲಿ ನಾನು ಯಾವ ಯಾವ ಆಸೆ, ಅಪೇಕ್ಷೆಗಳು, ಆಕಾಂಕ್ಷೆಗಳು ಇಲ್ಲದೇ ಇದ್ದೆ. ನಾನು ಕೊನೆಯವರೆಗೂ ಕೂಡ ಇಲ್ಲಿನ ಮುಖ್ಯಮಂತ್ರಿಗೆ ಅಸಿಸ್ಟ್ ಮಾಡೋದಕ್ಕೆ, ಅವ್ರಿಗೆ ಸಹಾಯ ಮಾಡೋದಕ್ಕಿದ್ದೆ. ಅಂದರೆ naveen patnaik ಅನಾರೋಗ್ಯದ ಸಮಸ್ಯೆಯಿಂದ ಕೂಡ ಬಳಲ್ತಾ ಇದ್ದರು. ಇನ್ನು naveen patnaik ಬಗ್ಗೆ ಹೇಳ್ಕೋಬೇಕು ಅಂದರೆ ಅವ್ರ ತಂದೆ ಬಿಜು ಜನತಾದಳ್ ಸಂಸ್ಥಾಪಕರು, ಅವರ ಮಗ ಆಗಿದ್ದು ಮುಖ್ಯಮಂತ್ರಿ ಆಗಿದ್ದು ಅಂತಲ್ಲ, naveen patnaik ವಿದೇಶದಲ್ಲಿ ಓದ್ಕೊಂಡು ಬಂದರೂ ಕೂಡ ಒರಿಸ್ಸಾದ ಬಗ್ಗೆ ಬಹಳಷ್ಟು ಕಾಳಜಿ ಇತ್ತು ಅವ್ರಿಗೆ. ಒರಿಸ್ಸಾದಲ್ಲಿ ಅವರಿಗೆ ತೀವ್ರ ಅನಾರೋಗ್ಯ ಆದರೂ ಕೂಡ ವಿದೇಶಕ್ಕೆ ಆಸ್ಪತ್ರೆಗಳಿಗೆ ಹೋಗ್ತಿರ್ಲಿಲ್ಲ ಅವರು ಅನ್ನೋದನ್ನು, ಹಣ ಇದ್ದರು ಎಲ್ಲ ಇದ್ದರೂ ಕೂಡ ಆಸ್ಪತ್ರೆಗೆ ವಿದೇಶಕ್ಕೆ ಹೋಗದೆ ಒರಿಸ್ಸಾದಲ್ಲೇ ಚಿಕಿತ್ಸೆಯನ್ನು ಪಡ್ಕೋತಾ ಇದ್ರು. ಅಷ್ಟರ ಮಟ್ಟಿಗೆ ತನ್ನ ರಾಜ್ಯದ ಬಗ್ಗೆ ಪ್ರೀತಿ ಇತ್ತು ಅಂತ ಅಂದರೆ, ಒಡಿಸ್ಸಿ ಭಾಷೆ ಬರದೇ ಇರ್ಬೋದು. ನರೇಂದ್ರ ಮೋದಿ ಹಲವು ಬಾರಿ ಸವಾಲು ಹಾಕಿದ್ರು, ಒಡಿಸ್ಸಾದ ಎಲ್ಲ ಜಿಲ್ಲೆಗಳ ಹೆಸರು ಹೇಳಿ ಅಥವಾ ಒಡಿಸ್ಸಿಯನ್ನು ಮಾತಾಡಲಿಕ್ಕೆ ಬರೋದಿಲ್ಲ ಅನ್ನೋ ರೀತಿ. ಆದರೆ ಆದರೂ ಕೂಡ ಇಡೀ ರಾಜ್ಯದ ಬಗ್ಗೆ ಇದ್ದಂಥ ಕಾಳಜಿ naveen patnaik ಅವ್ರನ್ನ 20 ವರ್ಷ ಗೆಲ್ಸ್ಕೊಂಡ್ ಬಂದಿತ್ತು. ಅಂದರೆ 4-4 ಟರ್ಮಿಗೆ. ಈ ಬಾರಿ ಸೋತು ಹೋಗಿದ್ದಾರೆ ಅಂತ ಹೇಳಿದರೆ ಅದು VK Pandian ತಮಿಳ್ನವರ ಕೈಗೆ ನಿಮ್ಮ ಒರಿಸ್ಸಾದ ಮುಖ್ಯಮಂತ್ರಿ ಅಧಿಕಾರವನ್ನು ಕೊಡ್ತಾರೆ ಅನ್ನುವ ಕಾರಣಕ್ಕೆ ಅಲ್ಲಿನ ಜನ ಈ ಬಾರಿ ಬಿಜು ಜನತಾದಳ್ ಬದಲು BJPಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ವ್ಯಕ್ತಿ ಕಣ್ಣೀರು ಹಾಕ್ತಾ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಕಣ್ಣೀರು ಒಂದು ಹಾಕಿಲ್ಲ, ಆದರೆ ಎಲ್ಲ ಭಾವನೆಗಳು ಕೂಡ ಅಲ್ಲಿತ್ತು. ಇದೊಂಥರ ನಿಜಕ್ಕೂ ಜನರ ಮನಸ್ಸಿಗೆ ಮುಟ್ಟುವಂತಿದೆ. ಒಂದು ರಾಜ್ಯದ ಅಧಿಕಾರಕ್ಕಾಗಿ BJP ಈ ರೀತಿಯ ಒಂದು ಕುತಂತ್ರವನ್ನು ಮಾಡಿಬಿಡ್ತಾ, ಅಥವಾ ಏನಾದರೂ ಬಿಜು ಜನತಾದಳ್ naveen patnaik ಏನಾದರೂ ಗೆದ್ದಿದ್ದಿದ್ರೆ ಇವ್ರ ಕೈಗೆ ಮುಖ್ಯಮಂತ್ರಿ ಮಾಡಿ ಇವ್ರಿಗೆ ರಾಜ್ಯ ಕೊಟ್ಟು ಬಿಡ್ತಾ ಇದ್ರ? ಎರಡೂ ಗೊತ್ತಿಲ್ಲ. ಆದರೆ ಸದ್ಯಕ್ಕೆ ಈ ವ್ಯಕ್ತಿಯ ಮಾತಂತೂ ಮನ ಮುಟ್ಟುವಂತಿದೆ.